ತಂಡದ ಪರಿಚಯ ಪ್ರಾರಂಭವಾಗಿದೆ. ಎಲ್ಲ ಶಾಲೆಗಳ ಎಲ್ಲ ತಂಡದ ನಾಯಕರು ತಮ್ಮ ತಮ್ಮ ತಂಡದ ಪರಿಚಯವನ್ನು ಮಾಡ್ಕೊಳ್ಬೇಕು.
What's your name?
ತಂಡಗಳ ಪರಿಚಯ ಪ್ರಾರಂಭವಾಗಿದೆ. ಮಾರ್ಚಿಂಗ್. ತಂಡಗಳ ಪರಿಚಯ ವಿವಿಧ ಶಾಲೆಗಳಿಂದ ಮುಖ್ಯ ಅತಿಥಿಗಳಿಗೆ ತಮ್ಮ ಶಾಲೆಯ ಹೆಸರನ್ನು ಹೇಳುವುದರ ಮೂಲಕ ತಮ್ಮ ತಂಡದ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ತಂಡದ ಪರಿಚಯ ಮುಗಿದ ನಂತರ ಎಲ್ಲ ತಂಡದವರು ಮಾರ್ಚಿಂಗ್, ಡ್ರಿಲ್ ಅಂಡ್ ಮಾರ್ಚಿಂಗ್ ಪ್ರಾರಂಭ ಆಗುತ್ತದೆ. ತಂಡದ ಪರಿಚಯ ಮುಗಿದ ನಂತರ ಎಲ್ಲ ಅತಿಥಿ ಮಹಾಶಯರು ಈ ಮುಂದಿರ್ತಕ್ಕಂಥ ವೇದಿಕೆ ಮೇಲೆ ಬರಬೇಕಾಗಿ ಮನವಿ. ಇದೇ ತಾನೇ ಮುಖ್ಯ ಅತಿಥಿಗಳಾದಂಥ ಅತಿಥಿಗಳು ಈ ವೇದಿಕೆಯ ಮೇಲೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ತಂಡಗಳು ತಮ್ಮ ಪರಿಚಯವನ್ನು ಮಾಡಿಕೊಳ್ಳಬೇಕಾಗಿದೆ. ಪೊಲೀಸ್ ಇಲಾಖೆ ತಂಡ. ಇದಾದ ನಂತರ ಹೋಂ ಗಾರ್ಡ್ ತಂಡ ಹೊನ್ನಾಳಿ, ಇವರು ಸಹ ಅಷ್ಟೇ ಶಿಸ್ತುಬದ್ಧವಾಗಿ ಮಾರ್ಚಿಂಗ್ ಮಾಡೋದ್ರ ಮೂಲಕ ತಮ್ಮ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದಾರೆ ಹೋಂ ಗಾರ್ಡ್. ಇದಾದ ನಂತರ ಬರ್ತಕ್ಕಂಥ ತಂಡವೇ ಮಾಜಿ ಸೈನಿಕರು.
ಹೊನ್ನಾಳಿ ಮಾಜಿ ಸೈನಿಕರ ತಂಡ ಹೊನ್ನಾಳಿ. ಈ ತಂಡದಿಂದಲೂ ಸಹ ಅತಿಥಿಗಳಿಗೆ ಗೌರವ ಸಮರ್ಪಣೆ. ಇದಾದ ನಂತರ ಅಷ್ಟೇ ಶಿಸ್ತುಬದ್ಧದಲ್ಲಿ ಬರ್ತಕ್ಕಂತಹ ಪೌರ ಕಾರ್ಮಿಕರು ಹೊನ್ನಾಳಿ, ಪೌರ ಕಾರ್ಮಿಕರ ಪುರಸಭೆ ಹೊನ್ನಾಳಿ, ಇವರು ಸಹ ಮಾರ್ಚಿಂಗ್ ಮಾಡುವ ಮೂಲಕ ತಮ್ಮ ತಂಡದ ಪರಿಚಯ ಮಾಡುವ ಮೂಲಕ ಗೌರವ ಸಮರ್ಪಣೆಯನ್ನ ಮುಖ್ಯ ಅತಿಥಿಗಳಿಗೆ ಸಮರ್ಪಿಸುತ್ತಿದ್ದಾರೆ. ಪೌರ ಕಾರ್ಮಿಕರ ತಂಡ ಆದ ನಂತರ ಬರ್ತಕ್ಕಂತಹ ತಂಡ ಶಾಲಾ ತಂಡಗಳಾಗಿರ್ತವೆ. ಭಾರತೀಯ ವಿದ್ಯಾಸಂಸ್ಥೆ ಸ್ಕೌಟ್ ಮತ್ತು ಗೈಡ್ ಈ ತಂಡದ ಮಕ್ಕಳು, ಈ ಶಾಲಾ ಮಕ್ಕಳು ಈಗ ಗೌರವ ಸಮರ್ಪಣೆ ಮಾಡಲು ಬಂದ ತಮ್ಮ ಗೌರವ ಸಲ್ಲಿಸಲು ತಂಡ ಮುಖ್ಯ ಅತಿಥಿಗಳ ಹತ್ರ ಬರ್ತಾ ಇದೆ. ಈ ತಂಡ ಭಾರತೀಯ ವಿದ್ಯಾಸಂಸ್ಥೆ ಸ್ಕೌಟ್ ಮತ್ತು ಗೈಡ್, ಭಾರತೀಯ ವಿದ್ಯಾಸಂಸ್ಥೆ ಸ್ಕೌಟ್ ಮತ್ತು ಗೈಡ್ ಈ ತಂಡದವರ ವಂದನೆ ಆದ ನಂತರ, ಇದಾದ ನಂತರ ಬರ್ತಕ್ಕಂಥ ಮುಂದಿನ ತಂಡ ಭಾರತೀಯ ವಿದ್ಯಾಸಂಸ್ಥೆ ಪ್ರೌಢಶಾಲಾ ತಂಡ. ಈ ಮಕ್ಕಳಿಂದಲೂ ಸಹ ಮಾರ್ಚಿಂಗ್ ಮಾಡ್ತಾ ತಮ್ಮ ತಂಡದ ಪರಿಚಯ ಮಾಡ್ಕೊಳ್ಳೋದಕ್ಕೆ ಮುಖ್ಯ ಅತಿಥಿಗಳು ಬರ್ತದೆ. ಭಾರತೀಯ ವಿದ್ಯಾಸಂಸ್ಥೆ ಪ್ರೌಢಶಾಲಾ ವಿಭಾಗ, ಪ್ರೌಢಶಾಲಾ ವಿಭಾಗದ ಮಕ್ಕಳಿಂದ ಗೌರವ. ಇದಾದ ನಂತರ ಬರ್ತಕ್ಕಂಥ ತಂಡ ಸರ್ಕಾರಿ ಪ್ರಾಥಮಿಕ ಶಾಲೆ ಪೇಟೆ, ಸರ್ಕಾರಿ ಪ್ರಾಥಮಿಕ ಶಾಲೆ ಪೇಟೆ ಈ ತಂಡದ ಮಕ್ಕಳು ಸಹ ತಮ್ಮ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆ ಪೇಟೆ. ಇದಾದ ನಂತರ ಬರ್ತಕ್ಕಂಥ ತಂಡವೇ ಅಕ್ಕಮಹಾದೇವಿ ಪ್ರೌಢಶಾಲೆ. ಸರ್ಕಾರಿ ಪ್ರಾಥಮಿಕ ಶಾಲೆ ಪೇಟೆ ಆದ ನಂತರ ಬರ್ತಕ್ಕಂಥ ತಂಡ ಅಕ್ಕ ಮಹಾದೇವಿ ಪ್ರೌಢಶಾಲೆ ಹೊನ್ನಾಳಿ. ಈ ತಂಡದ ಸಹ ಗೌರವ ಮುಖ್ಯ ಅತಿಥಿಗಳಿಗೆ. ಅಕ್ಕಮಹಾದೇವಿ ಪ್ರೌಢಶಾಲೆ ಈ ಮಕ್ಕಳಿಂದ ಗೌರವ ಸಮರ್ಪಣೆ. ಇದಾದ ನಂತರ ಬರ್ತಕ್ಕಂತಹ ಶಾಲೆ ಸ್ಟೆಲ್ಲಾ ಮಾರಿಸ್ ಪ್ರಾಥಮಿಕ ಶಾಲೆ ಹೊನ್ನಾಳಿ. ಸ್ಟೆಲ್ಲಾ ಮಾರಿಸ್ ಪ್ರಾಥಮಿಕ ಶಾಲೆ ಹೊನ್ನಾಳಿ ಈ ಮಕ್ಕಳಿಂದಲೂ ಸಹ ಪಥಸಂಚಲನ ಕಾರ್ಯಕ್ರಮ ಹಾಗೂ ಗೌರವ ವಂದನೆ ಮುಖ್ಯ ಅತಿಥಿಗಳಿಗೆ. ಇದಾದ ನಂತರ ಬರ್ತಕ್ಕಂತಹ ತಂಡ ಚನ್ನಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆ. ಚನ್ನಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆ ಈ ತಂಡವು ಸಹ ತಮ್ಮ ಗೌರವವನ್ನು ಸಲ್ಲಿಸಲು ಪಥಸಂಚಲನ ಭಾಗವಹಿಸಿದ್ದಾರೆ. ಈ ತಂಡಕ್ಕೂ ಸಹ ಧನ್ಯವಾದಗಳು. ಇದಾದ ನಂತರ ಬರ್ತಕ್ಕಂಥದ್ದೇ ಜಡಶಂಕರ ಶಾಲೆ ಹಿರೇಮಠ. ಜಡಶಂಕರ ಪ್ರೌಢಶಾಲೆ ಹಿರೇಮಠ ಈ ತಂಡದಲ್ಲಿಯೂ ಸಹ ಗೌರವ ಸಮರ್ಪಣೆ. ಇದಾದ ನಂತರ ಬರ್ತಕ್ಕಂಥ ತಂಡ ತುಂಗಭದ್ರಾ ಬಡಾವಣೆ ಹಿರಿಯ ಪ್ರಾಥಮಿಕ ಶಾಲೆ. ತುಂಗಭದ್ರಾ ಬಡಾವಣೆ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಸಹ ತಮ್ಮ ಗೌರವವನ್ನ ಮುಖ್ಯ ಅತಿಥಿಗಳಿಗೆ ತೋರಿಸ್ತಾ ಇದ್ದಾರೆ. ಇದಾದ ನಂತರ ಬರ್ತಕ್ಕಂತಹ ತಂಡವೇ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಶಾಲೆ ದುರ್ಗಿಗುಡಿ. ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಶಾಲೆ ದುರ್ಗಿಗುಡಿ ಈ ಮಕ್ಕಳಿಂದನೂ ಸಹ ಗೌರವ ಸಮರ್ಪಣೆ ಮುಖ್ಯ ಅತಿಥಿಗಳಿಗೆ. ಇದಾದ ನಂತರ ಆಕ್ಸ್ಫರ್ಡ್ ಶಾಲೆ, ಆಕ್ಸ್ಫರ್ಡ್ ಶಾಲೆ ಈ ಮಕ್ಕಳು ಸಹ ತಮ್ಮ ಗೌರವವನ್ನ ಅತಿಥಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಇವರಿಗೂ ಸಹ ವಂದನೆಗಳು. ಇದಾದ ನಂತರ ಮುಂದಿನ ತಂಡ, ಇದಾದ ಆಕ್ಸ್ಫರ್ಡ್ ಶಾಲೆ ಮುಗಿದ ನಂತರ ಮುಂದಿನ ತಂಡ ಹಳದಮ್ಮದೇವಿ ಪ್ರೌಢಶಾಲೆ. ಹಳದಮ್ಮದೇವಿ ಪ್ರೌಢಶಾಲೆ ಈ ಮಕ್ಕಳಿಂದ ಸಹ ಗೌರವ ಸಮರ್ಪಣೆ, ಮುಖ್ಯ ಅತಿಥಿಗಳಿಗೆ ಗೌರವ ಸಮರ್ಪಣೆ. ಧನ್ಯವಾದಗಳು ಈ ಮಕ್ಕಳಿಗೂ. ಇದಾದ ನಂತರ ಸರ್ಕಾರಿ ಪ್ರಾಥಮಿಕ ಶಾಲೆ ಉರ್ದು, ಸರ್ಕಾರಿ ಪ್ರಾಥಮಿಕ ಶಾಲೆ ಉರ್ದು ಈ ಮಕ್ಕಳಿಂದನೂ ಸಹ ಗೌರವ ಸಮರ್ಪಣೆ ಮುಖ್ಯ ಅತಿಥಿಗಳಿಗೆ. ಗೌರವ ಸಮರ್ಪಣೆ ಮಾಡಿದಂತಹ ಮಕ್ಕಳಿಗೆಲ್ಲ ಧನ್ಯವಾದಗಳು. ಇದಾದ ನಂತರ ಬರ್ತಕ್ಕಂತಹ ತಂಡ, ಮುಂದಿನ ಪಥಸಂಚಲನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ತಂಡ ಜನತಾ ಉರ್ದು ಪ್ರೌಢಶಾಲೆ ಹೊನ್ನಾಳಿ. ಜನತಾ ಉರ್ದು ಪ್ರೌಢಶಾಲೆ ಹೊನ್ನಾಳಿ ಈ ಮಕ್ಕಳಿಂದ ಸಹ ಮುಖ್ಯ ಅತಿಥಿಗಳಿಗೆ ಗೌರವ ಸಮರ್ಪಣೆ. ಜನತಾ ಉರ್ದು ಪ್ರೌಢಶಾಲೆ ಹೊನ್ನಾಳಿ. ಮುಂದಿನ ತಂಡ ಸರ್ ಎಂ ವಿಶ್ವೇಶ್ವರಯ್ಯ ಶಾಲೆ, ಸರ್ ಎಂ ವಿಶ್ವೇಶ್ವರಯ್ಯ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾಳಿ ಈ ಮಕ್ಕಳಿಂದ ಸಹ ಗೌರವ ಸಮರ್ಪಣೆ. ಸರ್ ಎಂ ವಿಶ್ವೇಶ್ವರಯ್ಯ ಹಿರಿಯ ಪ್ರಾಥಮಿಕ ಶಾಲೆ, ಧನ್ಯವಾದಗಳು. ಇದಾದ ನಂತರ SVMES ಶಾಲೆ ಅಗ್ರಹಾರ, ಸ್ವಾಮಿ ವಿವೇಕಾನಂದ ಶಾಲೆ ಅಗ್ರಹಾರ ಈ ಮಕ್ಕಳಿಂದ ಸಹ ಮುಖ್ಯ ಅತಿಥಿಗಳಿಗೆ ಗೌರವ ಸಮರ್ಪಣೆ. ಇದಾದ ನಂತರ ಬರ್ತಕ್ಕಂತಹ ಮುಂದಿನ ತಂಡ ಭಾರತೀಯ ಹಿರಿಯ ಪ್ರಾಥಮಿಕ ಶಾಲೆ, ಭಾರತೀಯ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳನ್ನು ಸಹ ಗೌರವ ಸಮರ್ಪಣೆ ಮುಖ್ಯ ಅತಿಥಿಗಳಿಗೆ. ಗೌರವ ಸಮರ್ಪಣೆ ಸಲ್ಲಿಸತಕ್ಕಂತಹ ಭಾರತೀಯ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಜಿಲ್ಲಾಡಳಿತ ವತಿಯಿಂದ ಧನ್ಯವಾದಗಳು. ಇದಾದ ನಂತರ ಮುಂದಿನ ತಂಡ ಸ್ವಾಮಿ ವಿವೇಕಾನಂದರ ಪ್ರೌಢಶಾಲೆ ಅಗ್ರಹಾರ. ಮುಂದಿನ ತಂಡ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಅಗ್ರಹಾರ ಈ ತಂಡವು ಸಹ ಮುಖ್ಯ ಅತಿಥಿಗಳಿಗೆ ತಮ್ಮ ಗೌರವ ಸಮರ್ಪಣೆಯನ್ನ ಸಮರ್ಪಿಸಲಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳು. ಇದಾದ ನಂತರ ಬರ್ತಕ್ಕಂತಹ ತಂಡ ಸ್ಟೆಲ್ಲಾ ಮಾರಿಸ್ ಪ್ರೌಢಶಾಲೆ ಹೊನ್ನಾಳಿ. ಸ್ಟೆಲ್ಲಾ ಮಾರಿಸ್ ಪ್ರೌಢಶಾಲೆ ಹೊನ್ನಾಳಿ ಈ ಮಕ್ಕಳಿಂದ ಸಹ ಅತಿಥಿಗಳಿಗೆ ಗೌರವ ಸಮರ್ಪಣೆ ನಡೀತಾ ಇದೆ. ಈ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಕ್ಕಂಥ ಎಲ್ಲ ತಂಡಗಳಿಗೂ ಹಾಗೂ ಶಿಕ್ಷಕರಿಗೂ ಧನ್ಯವಾದಗಳು. ಇದಾದ ನಂತರ ಬ್ಯಾಂಡ್ ಸೆಟ್ ಇದುವರೆಗೂ ಉತ್ತಮವಾಗಿ ತಾಳಬದ್ಧವಾಗಿ ತಮ್ಮ ಬ್ಯಾಂಡ್ ಸೆಟ್ ಬಾರಿಸಿರ್ತಕ್ಕಂತಹ ವಿವಿಧ ನಾಯಕರ ವೇಷಭೂಷಣ ತೊಟ್ಟಿರತಕ್ಕಂಥ ಮಕ್ಕಳು ಬರ್ತಾ ಇದ್ದಾವೆ. ಭಾರತೀಯ ವಿದ್ಯಾಸಂಸ್ಥೆ ಮಕ್ಕಳಿಂದ ವಿವಿಧ ನಾಯಕರ ವೇಷಭೂಷಣ ನಡೀತಾ ಇದೆ. ಭಾರತೀಯ ವಿದ್ಯಾಸಂಸ್ಥೆಯ ಮಕ್ಕಳಿಂದ, ಭಾರತೀಯ ವಿದ್ಯಾಸಂಸ್ಥೆಯ ಪುಟಾಣಿಗಳಿಂದ ನಾಯಕರ, ರಾಜ್ಯ ನಾಯಕರ, ರಾಷ್ಟ್ರ ನಾಯಕರ, ಸೈನಿಕರ ವೇಷಭೂಷಣ. ಇದಾದ ನಂತರ ಬರ್ತಕ್ಕಂಥ ಬ್ಯಾಂಡ್ ಸೆಟ್ ತಂಡ ಉತ್ತಮವಾದಂತಹ ಬ್ಯಾಂಡ್ ಸೆಟ್ ಅನ್ನು ಬಾರಿಸಿರ್ತಕ್ಕಂತಹ ಸ್ಟೆಲ್ಲಾ ಮ್ಯಾರೀಸ್ ಪ್ರೌಢಶಾಲೆ, ಸ್ಟೆಲ್ಲಾ ಮ್ಯಾರೀಸ್ ಪ್ರೌಢಶಾಲೆ ಬ್ಯಾಂಡ್ ಸೆಟ್ ತಂಡ ಈಗ ತಾನೇ ತಮ್ಮ ವಂದನೆಯನ್ನ ಮುಖ್ಯ ಅತಿಥಿಗಳಿಗೆ ಸಲ್ಲಿಸಲು ಬರ್ತಾ ಇದ್ದಾರೆ. ಇದು ಸ್ಟೆಲ್ಲಾ ಮ್ಯಾರೀಸ್ ಪ್ರೌಢಶಾಲೆ ಹೊನ್ನಾಳಿ. ಈ ಮಕ್ಕಳಿಂದ ಬ್ಯಾಂಡ್ ಸೆಟ್, ಉತ್ತಮವಾದಂತಹ ಬ್ಯಾಂಡ್ ಸೆಟ್ ನೀಡೋದರ ಮೂಲಕ ಈ 76ನೇ ಗಣರಾಜ್ಯೋತ್ಸವಕ್ಕೆ ಕಳೆದುಕೊಂಡಿರ್ತಕ್ಕಂತಹ ಸ್ಟೆಲ್ಲಾ ಮ್ಯಾರೀಸ್ ಪ್ರೌಢಶಾಲೆಯ ಮಕ್ಕಳಿಗೆ ನಮ್ಮ ತಾಲೂಕು ವತಿಯಿಂದ ಧನ್ಯವಾದ. ಎಲ್ಲ ತಂಡಗಳು ವೇದಿಕೆಯ ಮುಂದೆ ಮಕ್ಕಳೆಲ್ಲ ಸ್ಥಳದಲ್ಲಿ ನಿಲ್ಬೇಕು. ಹಾಗೆ ವಂದನೆಗಳನ್ನು ಸ್ವೀಕರಿಸಿದಂತಹ ಎಲ್ಲ ಗಣ್ಯಮಾನ್ಯರು ವೇದಿಕೆಗೆ ಬರ್ಬೇಕಂತೇಳಿ ತಮ್ಮಲ್ಲಿ ಮನವಿ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ.
ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.